ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಚೌಡೇಶ್ವರಿ ಮಂತ್ರ ಹಾಕಿ ಮಂತ್ರ ಹಾಕಿ ಅಂತ ಕೇಳ್ತಾ ಇದ್ದೀರಾ ನೋಡಿ, ನಿಮಗೋಸ್ಕರ ಚೌಡೇಶ್ವರಿ ಮಂತ್ರ. ಇದು ಭಾಳ ಪವರ್ಫುಲ್ ಮಂತ್ರ, ಚೌಡೇಶ್ವರಿ ಮಂತ್ರ. ಈ ಮಂತ್ರನ ನೀವು ಕಲ್ತ್ಕೊಂಡ್ರೆ ಚೌಡಿ ಪ್ರಯೋಗ ಮಾಡಿ ಯಾರು ಬಿಟ್ಟಿದ್ದಾರೋ ಆ ಚೌಡಿ ಪ್ರಯೋಗನ ನೀವು ದೂರ ಮಾಡ್ಬೋದು. ಚೌಡಿಗಳ್ನ ಬಿಟ್ಟಿರ್ತಾರಲ್ಲ, ಮೈಗಳಲ್ಲಿ ಮೈಯಲ್ಲಿ ಬಿಟ್ಟಿರ್ತಾರೆ, ಮನೆಗೆ ಬಿಟ್ಟಿರ್ತಾರೆ, ಅವರು ಕುಟುಂಬಕ್ಕೆ ಬಿಟ್ಟು ನಾನಾ ವಿಧದಲ್ಲಿ ಕಷ್ಟಗಳು ಕೊಡ್ತಾ ಇರ್ತಾರೆ. ಆ ಚೌಡಿ ಪ್ರಯೋಗನ ದೂರ ಮಾಡೋದಕ್ಕೆ ಈ ಚೌಡೇಶ್ವರಿ ಮಂತ್ರನ ನೀವು ಹೇಳಿ ಸಿದ್ಧಿ ಮಾಡಿಕೊಂಡ್ರಿ ಅಂದರೆ ನೀವು ಎಷ್ಟೋ ಚೌಡಿಗಳನ್ನ ದೂರ ಮಾಡ್ಬೋದು, ಮಾಟ ಮಂತ್ರಗಳನ್ನ ದೂರ ಮಾಡ್ಬೋದು, ಮತ್ತು ಭಾನುಮತಿ ಪ್ರಯೋಗನ ದೂರ ಮಾಡ್ಬೋದು, ಮತ್ತು ಇನ್ನೂ ಹಲವಾರು ದುಷ್ಟಶಕ್ತಿಗಳನ್ನ, ಆತ್ಮಗಳನ್ನ ಎಲ್ಲನೂ ಕೂಡ ಈ ಚೌಡೇಶ್ವರಿ ಮಂತ್ರನ ಕಲಿತು ನೀವು ಸಿದ್ಧಿ ಮಾಡಿಕೊಂಡು ನೀವು ಜನಗಳಿಗೆ ಕಷ್ಟನ ಪರಿಹಾರ ಮಾಡಬೇಕು ಅಂದರೆ ಈ ಮಂತ್ರನ ಹೇಳ್ಕೊಳ್ಳಿ. ದೇವಸ್ಥಾನಗಳಿಗೆ ಚೌಡಿ ಪ್ರಯೋಗ ಮಾಡಿಬಿಟ್ಟಿರ್ತಾರೆ, ಚೌಡಿನ ಬಿಟ್ಟಿರ್ತಾರೆ. ದೇವಸ್ಥಾನ ಚೆನ್ನಾಗಿ ನಡೆಯೋಂಥ ದೇವಸ್ಥಾನಗಳಲ್ಲಿ ಪೂಜೆನೂ ನಡೆಯಲ್ಲ, ಎಂಥದ್ದು ನಡೆಯಲ್ಲ, ಅಲ್ಲಿ ಜನಗಳು ಬರೋದಿಲ್ಲ, ದುಡ್ಡು ಕಾಸು ಸಮಸ್ಯೆ ಕಷ್ಟ ಆಗಿರುತ್ತೆ. ಅಲ್ಲಿ ದೀಪದಲ್ಲಿ ದ ದೀಪಕ್ಕೆ ಆ ಎಣ್ಣೆ ಇರಲ್ಲ, ಹೂವು ಇರಲ್ಲ, ಚ ಏನೋ ಒಂಥರ ಬಿಕೋ ಅಂತ ಆಗ್ಬಿಡುತ್ತೆ. ಅಲ್ಲಿ ಏನಾಗುತ್ತೆ, ಎಲ್ಲಿ ದೇವಸ್ಥಾನಗಳಲ್ಲಿ ಸ್ವಲ್ಪ ಶಕ್ತಿ ಕಮ್ಮಿ ಆಗುತ್ತೋ ಆವಾಗ ಚೌ ಈ ಚೌಡಿಗಳ್ನ ಬಿಟ್ಬಿಡ್ತಾರೆ. ಆ ಪೂಜೆನ ಕ್ಷೀಣ ಮಾಡೋಕ್ಕೆ, ಆ ದೇವಸ್ಥಾನನ ಕ್ಷೀಣ ಮಾಡೋಕ್ಕೆ ಆ ಚೌಡಿನ ಬಿಟ್ಟಾಗ ಆ ಚೌಡಿ ಬಂದು ಆ ಜನಗಳೇ ಹುಸಿ ಮಾತೇ ಹೇಳುತ್ತೆ, ಬರೀ ಸುಳ್ಳು ಸುಳ್ಳು ಹೇಳುತ್ತೆ. ಆ ಮಾತು ಯಾರಿಗೂ ಸಿದ್ಧಿ ಆಗಲ್ಲ. ಅವಾಗ ಏನಾಗ್ತಾರೆ, ಹೋಗ್ತಾ ಇರ್ತಾರೆ ಜನಗಳು. ಅವ್ರಿಗೆ ಒಳ್ಳೆ ಮಾತು ಹೇಳ್ದಾಗ, ಒಳ್ಳೆ ಅವ್ರಿಗೆ ಸ ಹೇಳಿದ ಮಾತು ಸತ್ಯವಾದಾಗ ಜನಗಳು ಎಲ್ಲಿಂದ ಎಲ್ಲಿಂದನೂ ಬರ್ತಾ ಇರ್ತಾರೆ. ಆ ಹೇಳೋ ಮಾತು ಹುಸಿ ಆದಾಗ ಏನು ಮಾಡ್ತಾರೆ ಜನಗಳು, ಅಲ್ಲಿ ದೇವರೆಲ್ಲ ಹೇಳಿದ್ದೆಲ್ಲ ಸುಳ್ಳಾಯಿತು ಅಂದ್ಬಿಟ್ಟು ಇನ್ನೊಂದು ಕಡೆ ಇನ್ನೊಂದು ದೇವಸ್ಥಾನ ಹುಡ್ಕೊಂಡು ಹೋಗ್ತಾರೆ. ಅದರಿಂದ ಯಾಕೆ ಆ ಥರ ನಮಗೆ ಜ ದೇವಸ್ಥಾನದಲ್ಲಿ ಹುಸಿ ಆಗ್ತಿದೆ ಅಂದಾಗ ಇಂಥ ಚೌಡಿ ಪ್ರಯೋಗಗಳು ಮಾಡಿಬಿಡ್ತಾರೆ. ಆ ಚೌಡಿ ಬಂದು ಆ ದೇವಸ್ಥಾನದಲ್ಲಿ ಕುತ್ಕೊಳ್ಳುತ್ತೆ. ದೇವಸ್ಥಾನದಲ್ಲಿ ಕುತ್ಕೊಂಡು ಬರೀ ಅವ್ರನ್ನೆಲ್ಲ ದಿಕ್ಕು ದಿಕ್ಕು ಕೆಡಿಸ್ತಾ ಇರುತ್ತೆ. ಮತ್ತು ಅವ್ರನ್ನ ಪೂಜೆ ಮಾಡೋರಿಗೆ ಅವ್ರ ಹೆಸ್ರನ್ನ ಕೊಟ್ಟಿರ್ತಾರಲ್ಲ, ಆ ಪೂಜೆ ಮಾಡೋರಿಗೆ ಮನೆಯಲ್ಲಿ ತೊಂದರೆಗಳು ಮತ್ತು ಅನಾಹುತಗಳು, ಮನೆಯಲ್ಲಿ ನಾನಾ ವಿಧವಾದಂಥ ಬಾಧೆಗಳು, ಹಿಂಸೆಗಳು, ಆರೋಗ್ಯ ಸಮಸ್ಯೆ, ದುಡ್ಡು ಕಾಸಿನ ಸಮಸ್ಯೆ, ಅಪಮಾನ, ಅವಮಾನ, ಜಂಜಾಟ ಇದೆಲ್ಲ ನಡೀತಾ ಇರುತ್ತೆ. ಒಂದು ಸತಿ ಮಾಡಿದ್ರು ಅಂದರೆ ಸಾಕು ಆ ಚೌಡಿ ಪ್ರಯೋಗನ. ಆದರೆ ಇವರು ಯಾರು ಜನಗಳೇನು ಮಾಡ್ತಾರೆ, ಚೌಡಿ ಪ್ರಯೋಗ ಆಗಿದೆ ಅಂದಾಗ ಯಾರೂ ಅದನ್ನು ಅತಿ ಶೀಘ್ರವಾಗಿ ದೂರ ಮಾಡೋಕ್ಕಾಗೋದಿಲ್ಲ ಯಾರ ಕೈಯಿಂದನೂ ಕೂಡ. ಏನು ಮಾಡ್ತಾರೆ, ಮಾಟ ಆಗಿದೆ, ಮಂತ್ರ ಆಗಿದೆ, ಅದು ಇದು ಅಂತ ಹೇಳ್ತಾರೆ, ಪರಿಹಾರ ಮಾಡೋಕ್ಕೆ ಹೋಗ್ತಾರೆ, ಅದು ಏನೂ ಆಗಲ್ಲ. ಯಾಕೆಂದರೆ ಇವಳು ಬ್ರಹ್ಮಾಂಡವಾಗಿರ್ತಾಳಲ್ಲ ಚೌಡಿ, ಆ ಚೌಡಿ ಅದನ್ನೆಲ್ಲ ಭಕ್ಷಿಸ್ತಾ ಇರ್ತಾಳೆ.
ಯಾರೇ ಏನೇ ಮಾಡಿದ್ರು ಅದನ್ನು ಅವಳಿಗೆ ಅದನ್ನು ಊಬು ಬಿಡ್ತಾಳೆ. ಅದನ್ನೆಲ್ಲ ಅವ್ರಿಗೆ ಅವಳಿಗೆ ಯಾವ ಲೆಕ್ಕನೂ ಇಲ್ಲ. ಅಂಥ ರೀತಿಯಲ್ಲಿ ಈ ಚೌಡಿ ಬಂದು ಕುತ್ಕೊಂಡು ಅಲ್ಲಿ ಏನು ಮಾಡ್ತಿರ್ತಾಳೆ, ನಾನಾ ವಿಧದಲ್ಲಿ ಕಷ್ಟಗಳನ್ನ ಕೊಡ್ತಾ ಇರ್ತಾಳೆ. ನಾನಾ ವಿಧದಲ್ಲಿ ಬಾಧೆಗಳು, ಹಿಂಸೆಗಳು, ಅವಮಾನಗಳು, ದುಡ್ಡು ಕಾಸಿನ ಸಮಸ್ಯೆ, ಸಂಸಾರಗಳು ಅಲ್ಲೋಲ ಕಲ್ಲೋಲ, ಮಕ್ಕಳು ಮರಿಗಳು, ಜೀವನನೇ ಏರುಪೇರು, ಈ ಥರ ನಡೀತಾ ಇರುತ್ತೆ. ಆಗ ಏನು ಮಾಡುತ್ತಾರೆ, ದೇವಸ್ಥಾನ ಮಾಡಿ ನಾವು ಹಿಂಗಾಗೋಯ್ತವಲ್ಲ ಅಂತ ಅವು ಕಷ್ಟಪಡ್ತಾರೆ. ಯಾಕೆಂದರೆ ಕೆಲವರು ಮನುಷ್ಯರು ಇರ್ತಾರೆ, ದೇವಸ್ಥಾನಗಳಿಗೆ ಬೆಳೀತಾ ಇದ್ದಾರಲ್ಲ ಇವ್ರನ್ನ ಹಾಳು ಮಾಡಬೇಕು ಅಂದ್ಬಿಟ್ಟು ಈ ಚೌಡಿ ಪ್ರಯೋಗ ಮಾಡಿ ಬಿಟ್ಬಿಟ್ಟಾಗ ಈ ರೀತಿಯಾಗಿ ಮನೆಗೂ ಬಿಟ್ಬಿಡ್ತಾರೆ. ಒಂದು ಅಂಗಡಿ ವ್ಯಾಪಾರ ಮಾಡ್ತಿರ್ತಾರೆ, ಚೆನ್ನಾಗಿ ಬೆಳೀತಾ ಇರುತ್ತೆ ಒಂದು ಫ್ಯಾಕ್ಟ್ರಿ, ಫ್ಯಾಕ್ಟ್ರಿನ ಹಿಂಗೆ ಹಾಳು ಮಾಡ್ತಾರೆ, ಅಂಗಡಿಗಳು ವ್ಯಾಪಾರ ಹಾಳು ಮಾಡ್ತಾರೆ, ದೇವಸ್ಥಾನ ವ್ಯಾಪಾರ ಹಾಳು ಮಾಡ್ತಾರೆ, ಮನೆ ಕುಟುಂಬನ ಹಾಳು ಮಾಡ್ತಾರೆ. ಈ ಚೌಡಿ ಪ್ರಯೋಗ ಈ ರೀತಿಯಾಗಿ ಮಾಡ್ತಾರೆ. ಇನ್ನೂ ಹಲವಾರು ರೀತಿ ಮಾಡ್ತಾರೆ. ಅದೆಲ್ಲ ಹೇಳ್ತಾ ಹೋದರೆ ತುಂಬ ದೊಡ್ಡದಾಗೋಗ್ಬಿಡುತ್ತೆ. ಅದರಿಂದ ಇದ್ರ ಮ ಈ ಚೌಡಿಯಿಂದ ಏನೇನು ಕಷ್ಟಗಳು ಅನುಭವಿಸೋದು ನಿಮ್ಗೆ ಹೇಳಿದ್ದೀನಿ. ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಈಗ ನಾನು ಚೌಡೇಶ್ವರಿ ಮಂತ್ರನ ಕೊಡ್ತಾ ಇದ್ದೀನಿ. ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ಕೆಲವರು ಸಿದ್ಧಿ ಮಾಡಿಕೊಂಡು ಅದನ್ನು ಪರಿಹಾರ ಮಾಡೋರು ಇದ್ದಾರೆ. ಅದನ್ನು ಕೆಲವರು ಏನು ಮಾಡ್ತಾರೆ, ಇದನ್ನು ಪೂಜೆ ಮಾಡೋ ವಿಧಾನ ಹೇಳ್ತೀನಿ, ಆಮೇಲೆ ನಿಮ್ಗೆ ಹೇಳ್ತೀನಿ. ಕೆ ಇದನ್ನು ಮಾಡೋವಂಥ ಮಂತ್ರಗಳನ್ನ ಇದನ್ನು ಹತ್ತು ಸಾವಿರ ಜಪ ಮಾಡಬೇಕು. ಈ ಮಂತ್ರನ ಮಂತ್ರನ ಒಂದು ಸಾವಿರ ಆದ್ರೂ ನೀವು ಮಾಡ್ಕೋಬೇಕು. ಮಾಡ್ತಾ ಮಾಡ್ತಾ ಇದನ್ನು ದಿನನಿತ್ಯನೂ ನೀವು ಬಿಡದೆ ನೂರ ಎಂಟು ನಿಮ್ಮ ಕೈಲಿ ಸಾಧ್ಯವಾದರೆ ಹೇಳೋದಕ್ಕೆ ಕಷ್ಟ ಇಲ್ಲ, ಸುಲಭವಾಗಿದೆ, ಹೇಳ್ಬೋದು, ತುಂಬ ಚೆನ್ನಾಗಿದೆ. ಹೇಳ್ತಾ ಇದ್ದರೆ ಇನ್ನೂ ಹೇಳ್ಬೇಕು ಅನಿಸ್ತಾ ಇರುತ್ತೆ, ಆ ಥರ ಇದೆ ಮಂತ್ರ. ಅದರಿಂದ ನೀವು ಏನು ಮಾಡ್ತೀರಾ, ದಿನಕ್ಕೆ ನೀವು ನೀವು ಕಷ್ಟಪಟ್ಟು ಒಂದು ಹತ್ತು ಸಾವಿರ ಹೇಳ್ಬಿಟ್ರಿ ಅಂದರೆ ಅದು ನಿಮ್ಗೆ ಸಿದ್ಧಿ ಆಗೋಗುತ್ತೆ. ಯಾರಿಗೆ ಚೌಡಿ ಪ್ರಯೋಗ ಆಗಿದೆಯೋ ಅಂಥವ್ರನ್ನ ನೀವೇನು ಮಾಡಬೇಕು ಅಂದರೆ, ಕಾರ್ಯಸಿದ್ಧಿ ಮಾಡುವಾಗ ಇದು ಸಿದ್ಧಿ ಮಾಡ್ಕೊಳ್ಳೋದು ಹೇಳಿದ್ದೀನಲ್ಲ, ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಇಂತಹ ದಿವಸದಲ್ಲಿ ನೀವು ಸಿದ್ಧಿ ಮಾಡ್ಕೋಬೇಕು ಮಂತ್ರನ. ಗುರುವಾರ, ಭಾನುವಾರ, ರವಿ ಪುಷ್ಯ ಇಂಥ ದಿವಸದಲ್ಲಿ ನೀವು ಕುತ್ಕೊಂಡು ಜಪ ಮಾಡೋದು. ಉಪುತು ಪೂರ್ವಕ್ಕೆ ನೀವು ಉತ್ತರಕ್ಕೆ ನೀವು ಕುತ್ಕೋಬೇಕು. ಕೆಳಗೆ ಒಂದು ಕಂಬಳಿ ಹಾಸ್ಕೋಬೇಕು, ಇಲ್ಲಾಂದರೆ ನೀವು ಇದು ದರ್ಬೆ ಚಾಪೆ ಹಾಕ್ಕೋಬೇಕು, ಇಲ್ಲಾಂದರೆ ಮಣೆ ಬೆ ಅದು ಹಲಸಿನ ಮಣೆ ಮೇಲೆ ಕುತ್ಕೋಬೋದು. ಇದನ್ನು ಮಾಡಿಕೊಂಡು ನೀವು ಕುತ್ಕೋಬೇಕು. ಕುತ್ಕೊಂಡಾಗ ಅಲ್ಲಿ ಒಂದು ದೀಪ ಇಟ್ಕೋಬೇಕು. ದೀಪ, ತುಪ್ಪದ ದೀಪ ಇಟ್ಕೊಂಡು ನೀವು ಒಂದು ಶುಚ್ ಶುಚಿಭೂತವಾಗಿ ನೀವು ಶುದ್ಧವಾದಂಥ ವಸ್ತ್ರಗಳು ಧರಿಸ್ಕೊಂಡು ಒಂದೇ ಜಾಗದಲ್ಲಿ ಕುತ್ಕೋಬೇಕು. ಮಂತ್ರ ಹೇಳುವಾಗ ನೀವು ಬೇರೆ ಬೇರೆ ಜಾಗನ ಬದಲಾಯಿಸಬಾರ್ದು. ಆ ಜಾಗನೂ ಕೂಡ ನಿಮ್ಗೆ ವಶೀಭೂತವಾಗಬೇಕು. ಆ ಜಾಗ ನಿಮ್ಗೆ ವಶಿವಾದರೆ ನೀವು ಅಲ್ಲಿ ಕುತ್ಕೊಂಡ ತಕ್ಷಣ ವೈಬ್ರೇಷನ್ ನಿಮ್ಗೆ ಆಗುತ್ತೆ. ಅದರಿಂದ ನೀವು ಆ ಜಾಗದಲ್ಲೇ ನೀವು ಕುತ್ಕೋಬೇಕು. ಆ ಜಾಗ ಬಿಟ್ಟು ನೀವು ಎಲ್ಲೂ ಕದಲಬಾರ್ದು, ಬೇರೆ ಬೇರೆ ಕಡೆ ಹೋಗಬಾರ್ದು. ಒಂದೇ ಜಾಗದಲ್ಲಿ ಕುತ್ಕೊಂಡು ಒಂದೇ ಜಾಗದಲ್ಲಿ ಮಂತ್ರ ಸಿದ್ಧಿ ಆಗಬೇಕು.
ನೀವು ಕುತ್ಕೊಂಡು ಜಪ ಮಾಡುವಾಗ ಅಲ್ಲಿ ಒಂದು ಶುದ್ಧ ಸುಗಂಧವಾದ ಒಂದು ಊದ್ಬತ್ತಿ ಹಚ್ಕೊಳ್ಳಿ, ಒಂದು ದೀಪ ಇಟ್ಕೊಳ್ಳಿ. ದೀಪ ಉರಿತಿರ್ಬೇಕು, ಮಂತ್ರ ಜಪಿಸ್ತಾ ಇರಬೇಕು. ಈ ಮಂತ್ರ ಜಪಿಸ್ತಾ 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 ನಿಮಗೆ ನಾನಾ ರೀತಿಯಾದಂಥ ಶಕ್ತಿ ಉದ್ಭವ ಆಗುತ್ತೆ. ಶಕ್ತಿ ಉದ್ಭವವಾಗಿ ನೀವು ನಿಮಗೆ ಮ ದೇಹದಲ್ಲಿನೂ ಕೂಡ ವೈಬ್ರೇಷನ್ ಶುರುವಾಗುತ್ತೆ. ಇದು ಆ ಥರವಾದಂಥ ಮಂತ್ರ. ಇದನ್ನು ನೀವು ಸಿದ್ಧಿ ಆದಮೇಲೆ ಬೇರೆಯವ್ರಿಗೆ ಯಾರಿಗಾನ ನೀವು ಮಾಡಬೇಕು ಅಂದಾಗ ನೂರೆಂಟು ಸಲ ಸಿದ್ಧಿ ಆದಮೇಲೆ ನೀವು ಕಾರ್ಯ ಮಾಡುವಾಗ ನೂರೆಂಟು ಸಲ ನೀವು ಸಿದ್ಧಿ ಮಾಡಬೇಕಿದನ್ನ. ಯಾವ ರೀತಿ ಮಾಡಬೇಕು ಅಂದರೆ ಇದನ್ನು ಮಾಡೋ ವಿಧಾನ ಹೇಳ್ತೀನಿ. ಇದನ್ನು ನೂರೆಂಟು ಸಲ ಮಂತ್ರಿಸ್ಬಿಟ್ಟು ನೀವು ಒಂದು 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 ಕುಂಭ ತಗೋಬೇಕು. ಕುಂಭ ಅಂದರೆ ಒಂದು ಮಡಿಕೆ. ಒಂದು ಮಡಿಕೆ ಅಂದರೆ ಬಿಂದಿಗೆ ಥರ ಇರುತ್ತಲ್ಲ, ಆ ಥರದ್ದು ಒಂದು ಕಳಸ ಥರ ಇರೋದು ಒಂದು ಕುಂಭ ತಗೋಬೇಕು. ಅದನ್ನು ಆ ದೇವಿನ ಆವಾಹನೆ ಮಾಡ್ಕೋಬೇಕು. ಅಥವಾ ಕುಂಭಕ್ಕೆ ನೀರು ತಂದು ಮಡಿ ನೀರನ್ನು ತಗೊಂಡು ಬಂದು ಅದನ್ನಲ್ಲಿ ಇಟ್ಟು ಅಲ್ಲಿ ಒಂದು ರಂಗೋಲಿ ಹಾಕಿ ಆ ರಂಗೋಲಿ ಮೇಲೆ ಕುಂಭ ಇಟ್ಟು ಆ ಕುಂಭಕ್ಕೆ ನೀವು ದೇವಿನ ಆವಾಹನೆ ಮಾಡಬೇಕು. ಆವಾಹನೆ ಮಾಡಿ ಅದಕ್ಕೆ ನೀವು ಆವಾಹನೆ ಮಾಡಿ ಪೂಜೆ ಮಾಡಿ ಅದನ್ನೆಲ್ಲ ಮಾಡಿ ನೀವು ಲಲಿತಾ ಪೂಜೆನ ಮಾಡಬೇಕು. ಲಲಿತಾ ಪೂಜೆ ಮಾಡಿ ಅದನ್ನು ಆ ಕುಂಭದಲ್ಲಿ ಇರೋ ನೀ ಪೂಜೆ ಎಲ್ಲ ಮಂತ್ ನೀರು ಹಾಕಿ ಅದಕ್ಕೆ ಅರ್ಚನೆ ಮಾಡಿ ಅರ್ಚನೆ ಮಾಡಿ ಯಾರಿಗೆ ಈ ಚೌಡಿ ಪ್ರಯೋಗ ಆಗಿದೆಯೋ ಅಂಥವ್ರಿಗೆ ನೀವೇನು ಮಾಡಬೇಕು, ನೀವು ಈ ಮ ಮೇಲಿನ ಮಂತ್ರನ ಲಲಿತಾ ಪೂಜೆನ ಮಾಡಿ ಮಾಡಿ ಆ ಕುಂಭದಲ್ಲಿರೋ ನೀರನ್ನ ಯಾರಿಗೆ ಲ ಚೌಡಿ ಪ್ರಯೋಗದಿಂದ ನರಳುತ್ತಿದ್ದಾರೋ, ಯಾರು ಚೌಡಿ ಪ್ರಯೋಗದಿಂದ ಕಷ್ಟದಲ್ಲಿದ್ದಾರೋ, ಯಾವ ದೇವಸ್ಥಾನದಲ್ಲಿ ಚೌಡಿ ಪ್ರಯೋಗ ಆಗಿ ದೇವಸ್ಥಾನ ನಿಂತೋಗಿದೆಯೋ ಆ ಸ್ಥಳದಲ್ಲಿ ಈ ಮಂತ್ರ ಹೇಳಿ ನೀರಿನಲ್ಲಿ ಅವ್ರಿಗೆ ಮ ಸ್ನಾನ ಮಾಡಿಸಬೇಕು. ಆ ಕುಂಭದಲ್ಲಿರುವಂಥ ನೀರನ್ನು ತೆಗೆದು ಮಂತ್ರ ಎಲ್ಲ ಅದಾದಮೇಲೆ ಆ ನೀರಿನಲ್ಲಿ ಅವ್ರಿಗೆ ಸ್ನಾನ ಮಾಡಿಸ್ಬೇಕು. ಮಾಡಿಸಿ ನಂತರ ಆ ಮನೆಯಲ್ಲಿ ಚೌಡಿ ಆಗಿರುತ್ತಲ್ಲ, ಮನೇಲಿರುತ್ತಲ್ಲ, ಆ ಚೌಡಿ ಮನೇಲಿ ಒಕ್ಕಿರೋದ್ರಿಂದ ಆ ಲ ಲ ಅವ್ರಿಗೂ ಕೂಡ ಇದೇ ಕುಂಭದಲ್ಲಿರೋ ನೀರನ್ನ ತೆಗೆದು ಚೌಡಿ ಆ ಪ ಪ್ರಯೋಗ ಆಗಿರೋರಿಗೆ ಲಲಿತಾ ಪೂಜೆ ಮಾಡಿ ಮನೇಲೂ ಕೂಡ ಆ ಮನೆಯಲ್ಲಿ ಮತ್ತೇನು ಮನೆಯಲ್ಲಿ ಪೂಜೆ ಮಾಡುವಾಗ ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಚೌಡಿ ಪ್ರಯೋಗ ಆಗಿದೆ ಅಂದರೆ ನೀವು ಲಲಿತಾ ಪೂಜೆ ಮಾಡಿಸಿ ಹಿಟ್ಟಿನಲ್ಲಿ ನೀವು ಒಂದು ಹಸಿಟ್ಟು ಹಸಿಟ್ಟಿನಲ್ಲಿ ಗೋಧಿ ಹಸಿಟ್ಟಿನಲ್ಲೋ ಇದು ಗೋಧಿ ಹಸಿಟ್ಟು, ಮೈದಾ ಹಸಿಟ್ಟು ಮತ್ತು ಇವು ಎರಡು ಸೇರಿ ಮೇಕೆ ಒಂದು ಮೇಕೆ ಮಾಡಬೇಕು. ಹಸಿಟ್ಟಿನಲ್ಲಿ ಒಂದು ಮೇಕೆ ಮಾಡಿಬಿಟ್ಟು ಅದನ್ನು ಪೂಜಿಸಬೇಕು. ಪೂಜಿಸ್ಬಿಟ್ಟು ಮನೆ ಒಳಗೆ, ಯಾಕೆಂದರೆ ಮನೆಯಲ್ಲಿ ಬಲಿ ಗಿಲಿ ಕೊಡೋಕ್ಕಾಗಲ್ವಲ್ಲ, ಅದರಿಂದ ಅದರಿಂದ ನೀವು ಮೇಕೆನ ಆವಾಹನೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಮೇಕೆಗೆ ಅದನ್ನು ಹಸಿಟ್ಟಿನಲ್ಲಿ ಮೇಕೆ ಮಾಡ್ತೀರಾ. ಮೇಕೆ ಮಾಡಿಬಿಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಆ ದೇವಿ ಕುಂಭದ ಎದುರಿನಲ್ಲಿ ಮೇಕೆನ ಅದನ್ನು ಪೂಜೆ ಮಾಡಿ ಅದನ್ನು ನೀವು ಆ ಕುಂಭಕ್ಕೆ ಬಲಿ ಕೊಡಬೇಕು. ಆ ಕುಂಭಕ್ಕೆ ಬಲಿ ಕೊಟ್ಟು ಅದನ್ನು ತದನಂತರ ನೀವೇನು ಮಾಡಬೇಕು, ಅಲ್ಲಿ ಕುಂಬಿ ಕುಂಭ ಕೊಟ್ಟು ನೀವು ಮೇಕೆ ಎಲ್ಲ ಹೊಡಿತೀರ. ಅಂದರೆ ಮೇಕೆ ಅಂದರೆ ಹಸಿಟ್ಟಿನಲ್ಲಿ ಮಾಡಿರೋ ಮೇಕೆ, ಮನೆಯಲ್ಲಿ ಮೇಕೆ ಹೊಡಿಬಾರ್ದಲ್ವ, ಅದಕ್ಕೋಸ್ಕರ ಮೇಕೆ ಮಾಡಿ ಹೊಡಿಬೇಕು. ಮೇ ಮೇಕೆ ಹೊಡೆದ ನಂತರ ಅದು ಮೇಕೆನೇ ಆಯಿತು, ಅದೊಂದು ಬಲಿ ಕೊಟ್ಟಂಗೆ ಆಗೋಯ್ತು, ಬಲಿಗೆ ಬಲಿ ಕೊಟ್ಟಂಗೆ ಆಯಿತು. ಅದಾದ ನಂತರ ನೀವು ಮತ್ತೆ ಆ ಮನೆಯನ್ನೆಲ್ಲ ಶುಚಿ ಮಾಡಿ ಶುದ್ಧಿ ಮಾಡಿ ಒಂದು ಪುಣ್ಯ ಮಾಡಿಸ್ಬೇಕು. ಎದೆ ಪುರೋಹಿತರನ್ನ ಕಳಿಸ್ಬಿಟ್ಟು ಅದೇ ಆ ಮನೆಯನ್ನೆಲ್ಲರೂ ಶುದ್ಧೀಕರಣ ಮಾಡ್ತೀರಲ್ಲ, ಹಂಗೆ ಒಂದು ಪುಣ್ಯ ಮಾಡಿಸ್ಬೇಕು. ಮಾಡಿದ್ಮೇಲೆ ಅದು ಮತ್ತೆ ನೀವೇನು ಮಾಡಬೇಕು, ಆ ಮಂತ್ರದಲ್ಲಿ ಮನೆಯೆಲ್ಲ ಆ ನೀರನ್ನ ಮಂತ್ರಿಸ್ಕೊಂಡು ಬಂದು ಬೇವಿನ ಸೊಪ್ಪಿನಲ್ಲಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಬೇಕು. ಮನೆಯೆಲ್ಲ ಶುದ್ಧಿ ಆದ ನಂತರ ನೀವು ಇದೇ ನೀರನ್ನ ಮಂತ್ರಿಸ್ಬಿಟ್ಟು ಆ ಮಂತ್ರಿಸಿದ ನೀರನ್ನ ಮನೆಗೆಲ್ಲ ಬೇವಿನ ಸೊಪ್ಪಿನಲ್ಲಿ ಮನೆಯೆಲ್ಲ ಚಿಮುಕಿಸ್ಬೇಕು. ಚಿಮುಕ್ಸಾದ ನಂತರ ಮನೆ ಶುದ್ಧಿ ಆಗುತ್ತೆ. ನೀವು ಹೀಗೆ ಒಂದೆರಡು ದಿವಸ ಮೂರು ದಿವಸ ಮಾಡಿದ್ರೆ ಅದು ಚೌಡಿ ಬಾಧೆ ನಿಮ್ಗೆ ಯಾರಿಗೂ ಇರೋದಿಲ್ಲ. ಚೌಡಿ ಬಾಧೆಯಿಂದ ನೀವು ಇಳಿಮುಖವಾಗಿ ನಿಮ್ಮ ಜೀವನ ಸುಖವಾಗಿ ನಡೀತೈತೆ ನೋಡಿ ಪ್ರಿಯ ವೀಕ್ಷಕರೇ. ಇದು ಅಂಥ ಒಂದು ಅದ್ಭುತ ಚೌಡಿ ಪ್ರಯೋಗ. ಯಾರ್ಯಾರು ಬಳಲ್ತಿದ್ದೀರೋ ಅವರು ಈ ಕಾರ್ಯನ ಮಾಡಿಸಿ. ನಿಮಗೆ ಬರಲಿಲ್ಲ ಅಂದರೆ ಯಾರನ್ನ ಒಬ್ಬರನ್ನ ಪುರೋಹಿತರನ್ನಿಟ್ಟು ಈ ಮಂತ್ರ ಸಿದ್ಧಿ ಮಾಡಿ ಚೌಡಿನ ಪ್ರಯೋಗನ ಪರಿಹಾರ ಮಾಡಿ ಅಂತ ಕೇಳಿ ಇದನ್ನು ಮಾಡಿಸ್ಕೊಳ್ಳಿ. ಇದರಿಂದ ನಿಮಗೆ ಚೌಡಿ ಪ್ರಯೋಗದಿಂದ ವಿಮುಕ್ತಿ ಆಗ್ತೀರಾ. ದೇವಸ್ಥಾನದಲ್ಲಿ ಆಗಲಿ, ಮನೇಲಿ ಆಗಲಿ, ಯಾವುದೇ ಆಗಲಿ, ಯಾರು ಕಷ್ಟ ಬಳಲ್ತಿದ್ದೀರೋ, ಯಾರಿಗೆ ಈ ಥರ ತುಂಬ ಚೆನ್ನಾಗಿದ್ದವರು ಯಾಕೆ ದಿಢೀರ್ನೆ ನೀವು ತಿರುಪೆ ಎತ್ತೋ ಥರ ಆಗೋಗ್ಬಿಡ್ತೀರೋ ಅಂಥವ್ರಿಗೆ ಈ ಚೌಡಿ ಪ್ರಯೋಗ ಆಗಿರುತ್ತೆ. ಅಂಥವರು ಶೀಘ್ರದಲ್ಲೇ ಎಚ್ಚರಿಕೆ ವಹಿಸ್ಕೊಂಡು ಇದನ್ನ ಮಾಡ್ಕೊಳ್ಳಿ. ಯಾರಾದರೂ ನಿಮಗೆ ಒಬ್ಬರು ಪುರೋಹಿತರನ್ನ ಕರೆಸಿ ಈ ಥರ ಇದನ್ನೆಲ್ಲ ಅವ್ರಿಗೆ ಈ ಥರ ಆಗಿದೆ, ಈ ಥರ ಮಾಡಬೇಕು ಅಂತೇಳಿ ಅವರು ಸಿದ್ಧಿ ಮಾಡಿಕೊಂಡು ಇದನ್ನು ಮಾಡೋಕೆ ಹೇಳಿ. ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ನಾನು ತಿಳಿಸಿದ್ದೀನಿ. ಇದು ಸ್ವಲ್ಪ ದೊಡ್ಡದಾಗಿದೆ ಮಂತ್ರ, ಕಷ್ಟಪಟ್ಟು ಮಾಡ್ಕೊಳ್ಳಿ. ಮಾಡಿದ್ರೆ ನಿಮಗೆ ಇದು ವಿಶೇಷವಾದಂಥ ಫಲ ಆಗುತ್ತೆ. ಫಲ ಆದರೆ ನೀವು ಕಷ್ಟಪಟ್ಟರೆ ಸುಖ ಬರೋದು. ಕ ಇದು ಕಷ್ಟ ಏನಿಲ್ಲ, ಸುಖ ಸುಲಭವಾಗಿದೆ ಮಂತ್ರ, ತುಂಬ ಚೆನ್ನಾಗಿದೆ. ಹೇಳ್ತಾ ಇದ್ದರೆ ಒಂದು ಇನ್ನೂ ಹೇಳಬೇಕು, ಕೇಳಿಸ್ಕೋಬೇಕು ಅನ್ನೋ ಥರ ಇದೆ ಈ ಮಂತ್ರ. ಹೇಳಿ ನಿಮಗೆ ಇದರಿಂದ ತುಂಬ ಒಳ್ಳೆಯದಾಗುತ್ತೆ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.